ನನಗೆ ಅದರ ಆಸೆ ಇಲ್ಲ. ನನಗೆ ಭಗವಂತ ಇಷ್ಟು ಕೊಟ್ಟಿದ್ದಾನೆ, ಇದಕ್ಕೆ ನಾನು ಭಾಳ ಸಂತೃಪ್ತಿದ್ದೀನಿ. ಇದ್ರ ಮೇಲೆ ನನಗೆ ಆಸೆನೇ ಇಲ್ಲ.
ಸೀನಿಯಾರಿಟಿ ಪ್ರಶ್ನೆ ಇದೆ.
ಸೀನಿಯರ್ ನಾನು ಇರ್ಬೋದು, ಜೂನಿಯರು ಇರ್ಬೋದು, ಆದರೆ ನನಗೆ ಆಸೆ ಇಲ್ಲ ಮುಖ್ಯಮಂತ್ರಿ. ನಮ್ಮ ಸೀನಿಯರ್ಸ್ ಯಾರ್ಯಾರು ಪಾಪ ಪಕ್ಷ ಕಟ್ಟು ದುಡಿದು ಆಗ್ಬೇಕಂತ ಕಾಯ್ತಾ ಇದ್ದಾರೆ, ಅವ್ರು ಆದರೆ ಸಂತುಷ್ಟದ ಅಂತ ಇಷ್ಟು ಹೇಳಿದ್ದೀನಿ ನಾನು, ಬೇರೆ ಏನೂ ಹೇಳಿಲ್ಲ. ನೋಡಿ, ಸೀನಿಯರಿಟಿ ಮಾನದಂಡ ಅಲ್ಲ, ಅದು ನನಗೂ ಗೊತ್ತಿದೆ. ಆದರೆ ಪಕ್ಷಕ್ಕಾಗಿ ಅವ್ರು ದುಡ್ದಾರಲ್ಲ, ಭಾಳ ಜನ ಭಾಳ ಥರ ದುಡ್ದಾರೆ. KPCC ಅಧ್ಯಕ್ಷರಾಗಿ ಪಕ್ಷ ಕಟ್ಟಾರೆ, ಪಕ್ಷ ಅಧಿಕಾರಕ್ಕೆ ಬಂದದೆ. ಪಾಪ ಅವ್ರ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇತ್ತು, ಬೇರೆಯವರಾದರು. ಅಂಥವ್ರು ಭಾಳ ನಮ್ಮಲ್ಲಿ ಸೀನಿಯರ್ಸ್ ಇದ್ದಾರೆ. ಮತ್ತು ಅವರೆಲ್ಲ ಆಗಬೇಕಲ್ಲ, ನಾವು ಜೂನಿಯರ್ಸ್ ಇದ್ದು ನಾವು ಅವ್ರು ಆಗ್ಬೇಕನ್ನೋ ಆಸೆ ಇಟ್ಕೋಬೇಕಲ್ಲ. ಅದು ಬಹುತೇಕ MB ಪಾಟೀಲ್ರು ಮರ್ತಾರೆ, ಅದು ಅವ್ರಿಗೆ ಕೇಳಿ.
ಅಥವಾ ನೆನಪಿಸ್ತೀರಾ?
ನಾನು ನೆನಪಿಸೋದಿಲ್ಲ, ನೀವೇ ನೆನಪಿಸಿದ್ದೀರ ಅದನ್ನು, ನಾನಂತೂ ನೆನಪಿಸಿಲ್ಲ. JDSನಿಂದಲೇ ಬಂದಿರ್ಬೋದು, BJPಯಿಂದಲೇ ಬಂದಿರ್ಬೋದು, ಕಾಂಗ್ರೆಸ್ನಿಂದ ಬಂದಿರ್ಬೋದು. ನಾನು ವಾಸ್ತವಿಕವಾಗಿ ಜನತಾ ದಳದಲ್ಲಿದ್ದೆ. ನನಗೆ ಯಾರು BJP ಕರೆದ್ರು, ಯಾರು ಕಾಂಗ್ರೆಸ್ಸಿಗೆ ಕರೆದ್ರು, ಅದು ಎಲ್ಲ ಅವ್ರವ್ರ ವಿವೇಚನೆಗೆ ಬಿಟ್ಟಿದ್ದದೆ. ಒಂದೇ ಪೀರಿಯಡ್ನಲ್ಲಿ BJPನಲ್ಲಿ 3 ಜನ ಆದರು. ಮತ್ತು ನೀವು ಯಾಕೆ ಮರೀತೀರಿ ಅದನ್ನು? ಅವ್ರವ್ರ ಅರ್ಹತೆ, ಅವ್ರವ್ರ ಅವಕಾಶ, ಅವ್ರವ್ರ ಯೋಗ್ಯತೆ ನೋಡಿ ಅವ್ರು ಮಾಡಿರ್ಬೋದು. ನಮ್ಮ ಪಕ್ಷದೊಳಗೂ ಹಂಗೆ ಭಾಳಷ್ಟು ಜನ ಇದ್ದಾರೆ ಸೀನಿಯರ್ಸ್ ಆಗ್ಬೇಕಂತೇಳಿ. ಪಾಪ ಅವ್ರಿಗೆ ಮನಸ್ಸಿದೆ, ಅವಕಾಶ ಸಿಕ್ಕರೆ ಅಂಥವ್ರು ಆಗಲಿ ಅಂಥೇಳಿ ನಾವು ಖುಷಿ ಪಡಬೇಕೇ ವಿನ ಅದ್ರ ಮೇಲೆ ದುಃಖ ಪಟ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ನನಗಿಲ್ಲಲ್ರಿ, ನನಗೊಂದು ಮಂತ್ರಿ ಆಗಬೇಕಿತ್ತು. ನನಗೆ ಯಾವುದೇ ಕಾಲಕ್ಕೂ ಮಂತ್ರಿ ಮಾಡಿಕೊಡ್ಬಾರ್ದಂತ ಒಬ್ಬರು ಪಣ ತೊಟ್ಟಿದ್ರು, ಅದು ಆಗಿದ್ದೀನಿ, ಮುಗಿದೋಗಿದೆ. ಅದಕ್ಕೆ ನಂಗೆ ತೃಪ್ತಿ ಇದೆ.